ರಘುರಾಮ ಜಯತು ಕೋದಂಡ ರಾಮ ಸೀತಾರಾಮ ಜಯತು ರಘುರಾಮ ಜಯತು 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 ಜಯತು. ಪಾಲಿಸೈ ವಸುಧೆಯೊಳು ಪುರಂದರ ವಿಠಲನಿ ಪಾಲಿಸೈ ವಿಸಜಾಕ್ಷಯೋಗ್ಯ.
ಅಂತಾರೆ.
ಜ್ಯೋತಿ ಅಷ್ಟೇ.
ಜ್ಯೋತಿ ಮತ್ತು ನಮ್ಮದ್ರಲ್ಲಿ ರೂ ಅಂತಾರೆ.
ಹಾ, ಅದು ಬಿಟ್ರೆ ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ, ಎಲ್ಲದರಲ್ಲೂ ಒಂದೇ.
ಒಂದು ಆತ್ಮ ಆತ್ಮ ನಮ್ಮ ಆತ್ಮ ನಿಮ್ದ್ರಲ್ಲಿ ಬೇರೆ ಕೆಲವು ಟೆಂಪಲ್ ಇರ್ತದೋ ಎಲ್ಲ
ಹೌದು. ಶ್ರೀ ಚಾಮುಂಡೇಶ್ವರಿ ಜನ್ಮದಿನೋತ್ಸವ ವರ್ಷ ವರ್ಷವೂ ನಡೆದಂತೆ ಈ ರೀತಿ ಈವಾಗಲೂ ನಡೀತಾ ಇದೆ. ಅಂದರೆ ಶನಿವಾರ ಇವತ್ತು ಮತ್ತು ನಾಳೆ ವಿಶೇಷವಾಗಿ ಇದು ಎಲ್ಲ ಶಕ್ತಿ ದೇವತೆಗಳ ಹುಟ್ಟಿದ ದಿವಸ ಅಂತ ಹೇಳ್ಬಿಟ್ಟು ನಾವು ವರ್ಷ ವರ್ಷವೂ ನಮ್ಮ ಕೋಡಿ ಮಠದ ಗುರುಗಳು ಮತ್ತು ನಾವು ಸೇರಿ ನಿರಂತರವಾಗಿ ಚಂಡಿಕಾ ಹೋಮ ಮತ್ತು ದುರ್ಗಾ ಹೋಮ ಎಲ್ಲ ಮಾಡಿ ಈ ಸಮಾಜದ ಸುತ್ತಮುತ್ತ ಜನಗಳು ಚೆನ್ನಾಗಿ ಸೌಖ್ಯವಾಗಿರಲಿ ಅಂದ್ಬಿಟ್ಟು, ಯಾವುದೇ ರೋಗ ರುಜಿನ ಬರದಂತೆ ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾವು ವರ್ಷ ವರ್ಷನೂ ಎಲ್ಲ ಸಮಾಜದವರು ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ಹಾರೈಸ್ಬಿಟ್ಟು ಈ ಜಾತ್ರೆಯನ್ನಾಗಿ ಎರಡು ದಿವಸ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇದು ಕೋಲಾರ ತಾಲೂಕು ಲಕ್ಷ್ಮೀ ಸಾಗರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿ ದೇವಿ. ಇದನ್ನು ಮತ್ತೆ ಇಲ್ಲಿ ವಿಶೇಷವಾಗಿ ಮುನ್ನೂರ ಅರವತ್ತೈದು ದಿವಸ ಒಂದು ಜ್ಯೋತಿ ಉರಿತದೆ. ಅದು ತ್ರಿಲೋಕಕ್ಕೆ ಹೋಗಿ ಬರುತ್ತೆ ಅಂತೇಳಿ ನಮ್ಮ ಗುರುಗಳು ಕೋಡಿ ಮಠದಲ್ಲಿ ತಾಳೆಗರಿಯಲ್ಲಿ ಬರೆದಿಟ್ಟಿದ್ದಾರೆ, ಅದು ಓದಿದ್ದಾರೆ. ಇದು ತ್ರಿಲೋಕ ಸಂಚಾರಿ ದೀಪ ಅಂತೇಳಿ ಇಲ್ಲಿರ್ತಕ್ಕಂಥ ದೀಪ. ಯಾರೇ ಕಷ್ಟ ನೋವು ನಲಿವಿದ್ರೆ ಐದು ನಿಮಿಷ ಬಂದು ಇಲ್ಲಿ ಕುಂತು ಹೋದ್ರೆ ಆ ಕಷ್ಟಗಳ ಶಮನ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ನಿರಂತರವಾಗಿ ಪೂಜೆಗಳು ನಡೀತಾ ಇದೆ. ನಿರಂತರವಾಗಿ ಜನನೂ ಬಂದು ಹೋಗ್ತಾ ಇರ್ತಾರೆ. ಪ್ರತಿ ಅಮಾವಾಸ್ಯೆ ಶುಕ್ರವಾರ ವಿಶೇಷವಾಗಿ ಪೂಜೆ ನಡೀತಾ ಇರ್ತದೆ. ವಿಶೇಷವಾಗಿ ಚಂಡಿಕಾ ಯಾಗ, ಆ, ನಾಳೆ ಬೆಳಗ್ಗೆನೆ ಗಂಗೆ ಪೂಜೆ, ಇವತ್ತು ಸಂಜೆ ಶನಿವಾರ ಸಂಜೆ ಇವತ್ತು ಗಂಗೆ ಪೂಜೆ, ಗೋಪೂಜೆ ಇದೆ, ರಕ್ಷಾಬಂಧನ, ಚಂಡಿ ಪಾರಾಯಣ ಇದೆ, ವಾಸ್ತು ಹೋಮ ಇದೆ ಇವತ್ತು ಸಂಜೆ. ನಾಳೆ ಬೆಳಗ್ಗೆ ಬಂದು ವಿಶೇಷವಾಗಿ ಚಂಡಿಕಾ ಯಾಗ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಶೃಂಗೇರಿ ಮತ್ತು ಚೆನ್ನೈಯಿಂದ ಅರ್ಚಕರು ಬಂದು ವಿಶೇಷವಾಗಿ ಈ ಪೂಜೆಯನ್ನು ನೆರವೇರಿಸಿಕೊಡ್ತಾರೆ. ಯಾಗ ನಾಳೆ ಮುಖ್ಯ ಅತಿಥಿಗಳಂದ್ರೆ ನಮ್ಮ ಕೋಡಿಮಠದ ಸ್ವಾಮೀಜಿಗಳು ಡಾಕ್ಟರ್ ಶಿವಾನಂದ ಶಿವಯೋಗಿ ಮಹಾಸ್ವಾಮಿಗಳು, ಕೋಡಿಮಠ ಮಹಾಸಂಸ್ಥಾನ ಆರ್ನಹಳ್ಳಿ ಅವರು, ಮತ್ತೆ ನಮ್ಮ ನಾಗಲಾಪುರ ಸ್ವಾಮಿಗಳು, ಮತ್ತೆ ನಮ್ಮ M L C Anil Kumar, ಮತ್ತೆ ನಮ್ಮ ಇವರು ಮಲ್ಲೇಶ್ ಬಾಬು ಅವರು ಎಂ ಪಿ,
ಚಂಡಿಕಾಯಾಗ. ನಾಗಲಾಪುರ ಎಂ ಪಿ ಕ್ಷೇತ್ರದ ಕೋಲಾರ ಲೋಕಸಭಾ ಕ್ಷೇತ್ರದ ಸದಸ್ಯರು.
ಲೋಕಸಭಾ ಕ್ಷೇತ್ರದ ಸದಸ್ಯರು.
ನಾಳೆ ಬೆಳಿಗ್ಗೆ ಶುರು, ಇವತ್ತು ಸಾಯಂಕಾಲನೇ ಶುರು ಆಗ್ತದೆ.
ಹೌದು, ಸಂಜೆ ಇವತ್ತು ಏಳು ಗಂಟೆಯಿಂದಲೇ ಪ್ರಾರಂಭ ಆಗ್ತದೆ. ನಾಳೆ ಎರಡು ಗಂಟೆಗೆ ಕೊನೆಗೊಳ್ತದೆ. ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಕಡೆಯಿಂದನೂ ಬಂದು ಎಲ್ಲನೂ ಬಂದು ಇಲ್ಲಿ ಪೂಜೆ ಭಾಗವಹಿಸ್ತಾರೆ.
ಕಾರ್ಯಕ್ರಮ.